ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆಭರಣ ಪ್ರಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಇಳಿಯುತ್ತಂತೆ ಬೆಲೆ. 10 ಗ್ರಾಂ ಬಂಗಾರ 56,000 ರೂಪಾಯಿಗೆ ಸಿಗುತ್ತಂತೆ. ಅಮೆರಿಕಾದ ವಿಶ್ಲೇಷಕನ ಭವಿಷ್ಯ. ಬಂಗಾರದ ಬೆಲೆ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಲೇ ಇದೆ. ಈಗಾಗಲೇ 24 ಕ್ಯಾರೆಟ್ ಗೋಲ್ಡ್ ಬೆಲೆ 10 ಗ್ರಾಂಗೆ 90,000 ದಾಟಿದ್ದು, ಲಕ್ಷದ ಗಡಿ ಕ್ರಾಸ್ ಮಾಡಲು ಚಿನ್ನ ರೇಸ್ಗೆ ಇಳಿದಿದೆ. ಹೂಡಿಕೆದಾರರಂತೂ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿ ಭರ್ಜರಿ ಲಾಭ ಪಡೆಯುತ್ತಿದ್ದಾರೆ. ಮಧ್ಯಮ ವರ್ಗದವರಂತೂ ಈಗ ಬಂಗಾರದ ಕಡೆ ತಲೆ ಹಾಕಿಯೂ ಮಲಗುತ್ತಿಲ್ಲ. ಇದರ ನಡುವೆ ಬಂಗಾರದ ಬೆಲೆ ಭಾರೀ ಪ್ರಮಾಣದಲ್ಲಿ ಇಳಿಯಲಿದೆ ಎಂಬ ಮುನ್ಸೂಚನೆಯೊಂದು ಸಿಕ್ಕಿದೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಬರೋಬ್ಬರಿ 38% ಚಿನ್ನದ ಬೆಲೆ ಕುಸಿತ ಕಾಣಲಿದ್ದು, ಗೋಲ್ಡ್ ರೇಟ್ 60,000 ರೂಪಾಯಿಗಿಂತ ಕಮ್ಮಿಯಾಗಲಿದೆ ಎಂಬ ಭವಿಷ್ಯವಾಣಿ ಜನರಲ್ಲಿ ಸಂಚಲನ ಸೃಷ್ಟಿಸಿದೆ. ಬಂಗಾರ ಖರೀದಿಸಬೇಕು ಎಂಬ ಕನಸು ಕಾಣುತ್ತಿದ್ದವರಿಗೆ ಮರುಭೂಮಿಯಲ್ಲಿ ಬಯಸಿ ಸಿಕ್ಕಿದಂತಾಗಿದೆ. ಆಕಾಶ ಮುಟ್ಟಿದ್ದ ಬಂಗಾರ ಮತ್ತೆ ಭೂಮಿಯತ್ತ ದಿನದಿಂದ ದಿನಕ್ಕೆ ಇಳೀತಿದೆ. ಗೋಲ್ಡ್ ರೇಟ್ ನಿಜವಾಗುತ್ತಾ? 55,000 ರೂಪಾಯಿ ಭವಿಷ್ಯ. ಬಂಗಾರದ ದರ ಇಳಿಯೋದಕ್ಕೆ ಏನು ಕಾರಣ? ಭವಿಷ್ಯ ನಿಜವಾಗುತ್ತದಾ? ಕಂಪ್ಲೀಟ್ ಡೀಟೇಲ್ಸನ್ನು ಕೂಡ ಹೇಳ್ತೀವಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈ ಮಾಹಿತಿಗೆ ತಪ್ಪದೆ ಲೈಕ್ ಕೊಟ್ಟು, ನಮ್ಮ ದೇಶದಲ್ಲಿ ಬಂಗಾರದ ಬೆಲೆ ಕಡಿಮೆಯಾದರೆ ಬಡವರಿಗೆ ಒಳ್ಳೆಯದಾಗುತ್ತದೆ ಅಂತ ಹೇಳೋರು ಎಸ್ ಅಂತ ಕಮೆಂಟ್ ಮಾಡಿ. ಹಾಗೂ ಇದೇ ರೀತಿ ಉಚಿತವಾಗಿ ನೋಟಿಫಿಕೇಷನ್ ಮೂಲಕ ಮಾಹಿತಿಗಳನ್ನು ಪಡೆಯಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಹೌದು, ಕೆಲ ದಿನಗಳ ಹಿಂದಷ್ಟೇ ಚಿನ್ನದ ಬೆಲೆ ಲಕ್ಷದ ಗಡಿ ದಾಟಿತ್ತು. ಆಗ ಆಭರಣ ಪ್ರಿಯರು ಹೇಗಪ್ಪ ಹೀಗಾದರೆ ಇನ್ನು ನಾವ್ಯಾವಾಗ ಬಂಗಾರ ಖರೀದಿಸೋದು ಅಂತ ನಿರಾಸೆಯಾಗಿದ್ರು. ಆದರೆ ಈಗ ಅದೇ ಆಭರಣ ಪ್ರಿಯರಿಗೆ ಗುಡ್ ನ್ಯೂಸ್ ಸಿಕ್ಕಿದ್ದು, ಹಳದಿ ಲೋಹದ ಬೆಲೆ ದಿನದಿಂದ ದಿನಕ್ಕೆ ಇಳಿಯುತ್ತಿದೆ. ಅಕ್ಷಯ ತೃತೀಯಾಗೆ ಬೆಲೆ ಏರುವ ನಿರೀಕ್ಷೆ ಇದ್ದರೂ ಕೂಡ ಚಿನ್ನದ ಬೆಲೆ ಇಳಿದಿದ್ದು ಆಭರಣ ಪ್ರಿಯರ ಮುಖದಲ್ಲಿ ನಗುವಿಗೆ ಕಾರಣವಾಗಿದೆ. ಜಾಗತಿಕ ಮಾರುಕಟ್ಟೆ ಸುಧಾರಿಸುತ್ತಿರುವುದು ಹಾಗೂ ಜಾಗತಿಕ ಮಟ್ಟದಲ್ಲಿ ಕಡಿಮೆಯಾಗುತ್ತಿರುವ ಕಾರಣಕ್ಕೆ ಚಿನ್ನದ ದರ ಇಳಿಯುತ್ತಿದೆ ಎನ್ನಲಾಗಿದೆ. ಮುಂದಿನ ದಿನಗಳಲ್ಲಿ ಬಂಗಾರದ ಬೆಲೆ ಮತ್ತಷ್ಟು ಇಳಿಯಬಹುದು ಅಂತ ಅಂದಾಜಿಸಲಾಗುತ್ತಿದ್ದು, 56,000 ರೂಪಾಯಿಗೆ 10 ಗ್ರಾಂ ಚಿನ್ನ ಸಿಗುವ ಭವಿಷ್ಯ ನಿಜವಾಗುವ ಸಾಧ್ಯತೆ ದಟ್ಟವಾಗಿದೆ. ಹೌದು, ಏಪ್ರಿಲ್ 22ರಂದು ಭಾರತದಲ್ಲಿ 10 ಗ್ರಾಂ ಚಿನ್ನದ ಬೆಲೆ ಲಕ್ಷ ರೂಪಾಯಿ ದಾಟಿತ್ತು. ಕಳೆದ ಕೆಲವು ದಿನಗಳಲ್ಲಿ ಗಮನಾರ್ಹವಾಗಿ ಚಿನ್ನದ ಬೆಲೆ ಇಳಿಕೆಯಾಗ್ತಾ ಇದೆ. ಈಗ ಭಾರತದಲ್ಲಿ 95,000 ರೂಪಾಯಿಗೆ ಕುಸಿದಿದೆ. ಇದು 24 ಕ್ಯಾರೆಟ್ ಗೋಲ್ಡ್ ಆಗಿದ್ದು, 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 87,000 ರೂಪಾಯಿಂದ ಕೆಳಗಿಳಿಯುತ್ತಿದೆ. 10 ದಿನದ ಹಿಂದೆ ಇದರ ಬೆಲೆ 93,000 ರೂಪಾಯಿ ಇತ್ತು. ಇನ್ನು 18 ಕ್ಯಾರೆಟ್ ಬಂಗಾರದ ಬೆಲೆ 76,000 ರೂಪಾಯಿಂದ ಕೆಳಗಿಳಿದಿದೆ. ಇದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಇಳಿಯುವ ನಿರೀಕ್ಷೆ ಇದೆ ಎನ್ನಲಾಗಿದೆ. ಶೀಘ್ರದಲ್ಲೇ 24 ಕ್ಯಾರೆಟ್ ಗೋಲ್ಡ್ ಬೆಲೆ 10 ಗ್ರಾಂಗೆ 90,000ದಿಂದ ಇನ್ನಷ್ಟು ಕಡಿಮೆಯಾಗಲಿದೆ ಅಂತ ಅಂದಾಜಿಸಲಾಗಿದೆ.
ಬೆಲೆ ಏರಿದ್ದರೂ ಚಿನ್ನಕ್ಕೆ ಬೇಡಿಕೆ ಕಡಿಮೆಯಾಗಿಲ್ಲ ಎಂಬುದು ಇತ್ತೀಚಿನ ಅಕ್ಷಯ ತೃತೀಯ ದಿನದಂದು ಗೊತ್ತಾಗಿದೆ. ಅವತ್ತು 20,000 ಕೋಟಿ ರೂಪಾಯಿ ವಹಿವಾಟು ನಡೆದಿದೆ ಅಂತ ವರದಿಯಾಗಿದೆ. ಅದರ ಬಳಿಕ ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ಇಳಿಯುತ್ತಿದೆ. ಸದ್ಯಕ್ಕಂತೂ ಭಾರತದಲ್ಲಿ ಚಿನ್ನದ ಬೆಲೆ ಏರಲ್ಲ. ಹೌದು, ಕೆಲವು ವರದಿಗಳು ಭವಿಷ್ಯದ ಪ್ರಕಾರ ಬಂಗಾರದ ಬೆಲೆ ಭಾರತದಲ್ಲಿ ಸದ್ಯಕ್ಕಂತೂ ಏರಿಕೆ ಕಾಣಲ್ಲ ಅಂತ ಹೇಳಲಾಗ್ತಿದೆ. ಜಾಗತಿಕ ವ್ಯಾಪಾರ ಪರಿಸ್ಥಿತಿಗಳಲ್ಲಿ ಸುಧಾರಣೆಯಾಗ್ತಿರೋದು ಚಿನ್ನದ ಬೆಲೆಗಳ ಕುಸಿತಕ್ಕೆ ಪ್ರಮುಖ ಕಾರಣ ಎನ್ನಲಾಗಿದೆ. ಅಮೆರಿಕದ ಸುಂಕ ಸಮರ ಕೂಡ ಸದ್ಯಕ್ಕೆ ತಣ್ಣಗಾಗಿರೋದು. ಅಮೆರಿಕದ ಜೊತೆ ಭಾರತ ಸೇರಿ ಅನೇಕ ದೇಶಗಳು ವ್ಯಾಪಾರ ಒಪ್ಪಂದಕ್ಕೆ ಮುಂದಾಗಿರೋದು ಜಾಗತಿಕ ಮಾರುಕಟ್ಟೆಯನ್ನು ಸ್ಥಿರವಾಗಿಸಿದೆ. ಇದು ಚಿನ್ನದ ಬೆಲೆ ಇಳಿಕೆಗೆ ಕಾರಣ ಎನ್ನಲಾಗ್ತಿದೆ. ಇತ್ತ ಚೀನಾ ಕೂಡ ಕೆಲ ಅಮೆರಿಕನ್ ಸರಕುಗಳಿಗೆ ಸುಂಕದಿಂದ ವಿನಾಯಿತಿ ನೀಡಲು ನಿರ್ಧರಿಸೋದು ಜಾಗತಿಕ ಮಾರುಕಟ್ಟೆಯ ಉದ್ವಿಗ್ನತೆಯನ್ನು ಕಡಿಮೆ ಮಾಡಿದೆ. ಇದರ ಜೊತೆ ಫೆಡರಲ್ ಬಡ್ಡಿ ದರ ಇಳಿಸುವ ಸಾಧ್ಯತೆ ಇರೋದ್ರಿಂದ ಡಾಲರ್ ಬಲಗೊಳ್ಳುತ್ತಿರೋದು ಚಿನ್ನದ ಬೆಲೆ ಇಳಿಕೆಗೆ ಕಾರಣ ಎನ್ನಲಾಗುತ್ತಿದೆ. ಬಂಗಾರದ ದರ ಇಳಿಯೋದಕ್ಕೆ ಏನು ಕಾರಣ? ಏನಪ್ಪಾ ಅಂದರೆ, ರಷ್ಯಾ ಉಕ್ರೇನ್ ಯುದ್ಧ ತಣ್ಣಗಾಗ್ತಾ ಇದ್ದು ವ್ಯಾಪಾರ ಸಮರ ಕೂಡ ಕಡಿಮೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಜಾಗತಿಕ ಮಾರುಕಟ್ಟೆಯಲ್ಲಿ ಸ್ಥಿರತೆ ಕಾಣುತ್ತಿದೆ. ಇದರಿಂದ ಉತ್ತಮ ಆದಾಯಕ್ಕಾಗಿ ಹೂಡಿಕೆದಾರರು ಚಿನ್ನ ಬಿಟ್ಟು ಬೇರೆ ಕಡೆ ಹೂಡಿಕೆ ಮಾಡಲು ಮುಂದಾಗಿದ್ದಾರೆ. ಇದರಿಂದ ಸ್ಟಾಕ್ ಮಾರ್ಕೆಟ್ ಕೂಡ ಬಲಗೊಳ್ಳುತ್ತಿರುವುದು ಚಿನ್ನದ ಬೆಲೆಯ ಸತತ ಕುಸಿತಕ್ಕೆ ಕಾರಣವಾಗಿದೆ. ಈ ಬೆಲೆ ಕುಸಿತದ ಬೆನ್ನಲ್ಲೇ ಸ್ಟಾರ್ನ ವಿಶ್ಲೇಷಕ ಜಾನ್ ಮಿಲ್ಸ್ ನುಡಿದಿರುವ ಭವಿಷ್ಯ ನಿಜವಾಗುತ್ತಾ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಮುಂದಿನ 2 ವರ್ಷಗಳಲ್ಲಿ ಬಂಗಾರದ ಬೆಲೆ 38% ಕುಸಿತ ಕಾಣಲಿದೆ ಅಂತ ಭವಿಷ್ಯ ನೋಡುತ್ತಿದ್ದ. ಅಂದರೆ ಭಾರತದಲ್ಲಿ ಬಂಗಾರದ ಬೆಲೆ 60,000 ರೂಪಾಯಿಗಿಂತ ಕಡಿಮೆ ಬೆಲೆಗೆ ಸಿಗಲಿದೆ ಅಂತ ಆತ ಹೇಳಿದ್ದ. ಆದರೆ ಟ್ರೆಂಡ್ ಈಗ ಕಾಣ್ತಾ ಇದ್ದು, ಆಕಾಶಕ್ಕೇರಿದ ಬಂಗಾರ ದಿನದಿಂದ ದಿನಕ್ಕೆ ಭೂಮಿ ಕಡೆ ಬರ್ತಿರೋದು ಆಭರಣ ಪ್ರಿಯರನ್ನ ಖುಷಿಪಡಿಸಿದೆ. ಹಾಗಾಗಿ ಈ ಮಾಹಿತಿಯನ್ನ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ತಿಳಿಸಿ. ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ಮಹಿಳೆಯರಿಗೆ ರಾಜ್ಯ ಸರ್ಕಾರದಿಂದ ಬಿಗ್ ಶಾಕ್. ಇನ್ಮುಂದೆ ಉಚಿತ ಬಸ್ಗೆ ಆಧಾರ್ ಕಾರ್ಡ್ ನಡೆಯುವುದಿಲ್ಲ. ಹೌದು, ನೀವು ಕೇಳ್ತಾ ಇರುವುದು ನಿಜ. ರಾಜ್ಯ ಸರ್ಕಾರದಿಂದ ಮಹತ್ವದ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವಂಥ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಮಹತ್ವದ ಯೋಜನೆಯಾದ ಶಕ್ತಿ ಯೋಜನೆ ಅಡಿಯಲ್ಲಿ ದೊಡ್ಡ ಬದಲಾವಣೆಯನ್ನ ಮಾಡಲಾಗಿದೆ. ಇಡೀ ರಾಜ್ಯದ ಎಲ್ಲ ಮಹಿಳೆಯರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸಲಾಗುತ್ತಿದೆ. ಈ ಸ್ಮಾರ್ಟ್ ಕಾರ್ಡ್ ಮಹಿಳೆಯರು ಎಲ್ಲಿ ಪಡೆದುಕೊಳ್ಳಬಹುದು, ಅಗತ್ಯವಾಗಿ ಬೇಕಾಗಿರುವ ದಾಖಲಾತಿಗಳೇನು, ಇಷ್ಟಕ್ಕೂ ಎಷ್ಟು ಹಣ ಪಾವತಿಸಬೇಕು, ಯಾವಾಗ ಸಿಗುತ್ತೆ, ಈ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಯು ರಾಜ್ಯದ ಲಕ್ಷಾಂತರ ಮಹಿಳೆಯರ ದೈನಂದಿನ ಬದುಕಿನಲ್ಲಿ ಬದಲಾವಣೆಯ ಯುಗವನ್ನು ತಂದಿದೆ. ಈ ಉಚಿತ ಬಸ್ ಪ್ರಯಾಣ ಯೋಜನೆಯನ್ನ ಲಾಭವನ್ನು ಇನ್ನಷ್ಟು ಸುಲಭವಾಗಿ ಹಾಗೂ ಸುಗಮವಾಗಿ ಪಡಿಸಲು ಸರ್ಕಾರವು ಹೊಸ ಕ್ರಮ ಕೈಗೊಂಡಿದೆ. ಇನ್ಮುಂದೆ ಮಹಿಳೆಯರು ಬಸ್ನಲ್ಲಿ ಪ್ರಯಾಣ ಮಾಡುವಾಗ ಆಧಾರ್ ಕಾರ್ಡ್ ತೋರಿಸುವ ಅಗತ್ಯವಿಲ್ಲ. ಬದಲಿಗೆ ಸ್ಮಾರ್ಟ್ ಕಾರ್ಡ್ ತೋರಿಸಿದರೆ ಸಾಕು. ಪ್ರಮುಖ ಹೈಲೈಟ್ಗಳು: ಆಧಾರ್ ಅನಿವಾರ್ಯವಲ್ಲ. ಶಕ್ತಿ ಯೋಜನೆಯ ಲಾಭ ಪಡೆಯಲು ಇನ್ಮುಂದೆ ಆಧಾರ್ ಕಾರ್ಡ್ ತೋರಿಸುವ ಅಗತ್ಯವಿಲ್ಲ. ಸ್ಮಾರ್ಟ್ ಕಾರ್ಡ್ ಪರಿಚಯ. ಬಸ್ಗಳಲ್ಲಿ ಉಚಿತ ಪ್ರಯಾಣಕ್ಕೆ ಹೊಸ ಚೀಟಿ ಸ್ಮಾರ್ಟ್ ಕಾರ್ಡ್. ಅರ್ಜಿದಾರರಿಗೆ ಅನುಕೂಲ. ಗ್ರಾಮ ಒನ್, ಬೆಂಗಳೂರು ಒನ್ ಕೇಂದ್ರಗಳು ಮತ್ತು ಸೇವಾ ಸಿಂಧು ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸಬಹುದು. ತಕ್ಷಣದ ರಸೀದಿ ಕಾರ್ಡ್ವೇ. ಅರ್ಜಿ ಸಲ್ಲಿಸಿದ ತಕ್ಷಣ ಪ್ರಿಂಟ್ ಆಗುವ ರಸೀದಿಯೇ ತಾತ್ಕಾಲಿಕವಾಗಿ ಪಾಸಾಗಿ ಪರಿಗಣಿಸಲಾಗುತ್ತದೆ. ಶಾಶ್ವತ ಬಳಕೆ. ಸ್ಮಾರ್ಟ್ ಕಾರ್ಡ್ ಶಾಶ್ವತವಾಗಿದ್ದು ಪ್ರತಿ ತಿಂಗಳು ಪಾಸ್ ನವೀಕರಣ ಮಾಡುವ ತೊಂದರೆ ಇಲ್ಲ. ದಾಖಲೆ ನಿಖರವಾಗಿರಲಿ. ನಕಲಿ ದಾಖಲೆ ಅಥವಾ ತಪ್ಪು ವಿಳಾಸದ ಮಾಹಿತಿ ನೀಡಿದರೆ ಅರ್ಜಿ ತಿರಸ್ಕಾರವಾಗಲಿದೆ. ಮೂಲ ನಿವಾಸ ಮಾನ್ಯತೆ. ಕೇವಲ ಕರ್ನಾಟಕದ ನಿವಾಸಿಗಳಿಗೆ ಮಾತ್ರ ಸ್ಮಾರ್ಟ್ ಕಾರ್ಡ್ ಮಾನ್ಯ. ಸ್ಮಾರ್ಟ್ ಕಾರ್ಡ್ ಹೇಗೆ ಪಡೆಯುವುದು? ಹತ್ತಿರದ ಗ್ರಾಮ ಒನ್ ಅಥವಾ ಬೆಂಗಳೂರು ಒನ್ ಕೇಂದ್ರಕ್ಕೆ ಭೇಟಿ ನೀಡಿ ಅಥವಾ sevasindhu.karnataka.gov.in ವೆಬ್ಸೈಟ್ನಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸಿ. ಅರ್ಜಿ ಸಲ್ಲಿಸಿದ ನಂತರ ತಕ್ಷಣವೇ ನಿಮಗೆ ಒಂದು ರಸೀದಿ ಸಿಗುತ್ತದೆ. ಅದು ತಾತ್ಕಾಲಿಕವಾಗಿ ಶಕ್ತಿ ಪಾಸ್ ಆಗಿರುತ್ತದೆ. 2 ತಿಂಗಳೊಳಗೆ ನಿಜವಾದ ಸ್ಮಾರ್ಟ್ ಕಾರ್ಡನ್ನು ಸರ್ಕಾರ ನೀಡುತ್ತದೆ. ಕಾರ್ಡ್ ಪಡೆಯುವ ಸಮಯದಲ್ಲಿ ಬೇಕಾಗುವ ದಾಖಲೆಗಳು: Aadhaar card, passport size photo, mobile ಸಂಖ್ಯೆ, ವಿದ್ಯಮಾನದಿಂದ ಪತ್ತೆ ಹಚ್ಚಬಹುದಾದ ಯಾವುದೇ ಸತತ ದಾಖಲೆ. ಯೋಜನೆಯ ಲಾಭಗಳು: ಮಹಿಳೆಯರಿಗೆ ಉಚಿತ ಮತ್ತು ಸುರಕ್ಷಿತ ಬಸ್ ಪ್ರಯಾಣ, ಆರ್ಥಿಕ ಉಳಿತಾಯ, ದಿನಸಿ, ಶಾಲೆ, ಆಸ್ಪತ್ರೆ ಮತ್ತು ಉದ್ಯೋಗಕ್ಕೆ ಹೋಗುವಾಗ ಭಾರೀ ಹಣದ ಉಳಿತಾಯ, ಸ್ವಾತಂತ್ರ್ಯ ಮತ್ತು ಆತ್ಮವಿಶ್ವಾಸ. ಮಹಿಳೆಯರು ತಮ್ಮದೇ ಆದ ಕೆಲಸಗಳಿಗೆ ಸ್ವತಂತ್ರವಾಗಿ ಪ್ರಯಾಣಿಸಬಹುದು. ಶಕ್ತಿ ಯೋಜನೆಯ ಈ ಹೊಸ ಸ್ಮಾರ್ಟ್ ಕಾರ್ಡ್ ಕ್ರಮವು ಸರ್ಕಾರದ ಮಹಿಳಾ ಸಬಲೀಕರಣ ಧೋರಣೆಯ ಮತ್ತೊಂದು ಹೆಜ್ಜೆ. ಇದು ಕೇವಲ ಉಚಿತ ಪ್ರಯಾಣವಲ್ಲ, ಮಹಿಳೆಯರ ಜೀವನ ಮಟ್ಟವನ್ನು ಸುಧಾರಿಸಲು, ಅವರಲ್ಲಿ ಆತ್ಮವಿಶ್ವಾಸ ಬೆಳೆಸಲು, ಸಾಮಾಜಿಕವಾಗಿ ಸಮಾನತೆಯನ್ನು ಸಾಧಿಸಲು ಸಹಕಾರಿ. ಈ ಹೊಸ ವ್ಯವಸ್ಥೆಯಿಂದ ಮಹಿಳೆಯರ ಬಸ್ ಪ್ರಯಾಣ ಇನ್ನಷ್ಟು ಸುಲಭ, ಸುಗಮ ಹಾಗೂ ತೊಂದರೆ ರಹಿತವಾಗಲಿದೆ.